ಮೆಟ್ರೋ ಟಿಕೆಟ್ ರೇಟ್ ದುಬಾರಿ ವಿರುದ್ಧ ಕಿಚ್ಚು. ದರ ಹೆಚ್ಚಳ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ, ಬಿಜೆಪಿಯಿಂದ ಸುಳ್ಳು ಮಾಹಿತಿ ಎಂದು ಸಿದ್ದರಾಮಯ್ಯ ಕಿಡಿ. ಬೆಂಗಳೂರಿನಲ್ಲಿ ಬೃಹತ್ ಹೂಡಿಕೆದಾರರ ಶೃಂಗಸಭೆ, ಸಿಎಂ ಮತ್ತು ರಾಜನಾಥ್ ಸಿಂಗರಿಂದ ಚಾಲನೆ. ಮಹಿಳಾ ಉದ್ಯಮಿಗಳಿಗೆ ಸಹಕಾರ ಅಂದ್ರು ಎಂಬಿ ಪಾಟೀಲ್. ರಾಜ್ಯದಲ್ಲಿ ಉದಯಗಿರಿ ಭದ್ರಾವತಿ ಕೇಸ್ ಸದ್ದು. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕೆಸರೆರಚಾಟ. ಸಂಗಮೇಶ್ ಪುತ್ರನ ವಿರುದ್ಧ ದೂರು ನೀಡದ ಮಹಿಳಾ ಅಧಿಕಾರಿ. ಮಿನಿ ಬಸ್ ಟ್ರಕ್ ಡಿಕ್ಕಿಯಾಗಿ ಏಳು ಜನ ಸಾವು. ಮಹಾಕುಂಭಮೇಳದಿಂದ ಹಿಂತಿರುಗುವಾಗ ಮಹಾ ಅಪಘಾತ. ಮಧ್ಯಪ್ರದೇಶದ ಜಬಲ್ಪುರ್ ಹೆದ್ದಾರಿಯಲ್ಲಿ ಘಟನೆ. ಪ್ಯಾರಿಸ್ನಲ್ಲಿ ನಡೆದ ಎಐ ಕ್ರಿಯಾ ಶೃಂಗಸಭೆ. ಎಐ ಕೆಲಸದ ಪ್ರಕ್ರಿಯೆ ಬದಲಾಗಲಿದ್ದು ಉದ್ಯೋಗ ನಷ್ಟ ಆಗಲ್ಲ. ಎಐ ದುರುಪಯೋಗದ ಬಗ್ಗೆ ಮೋದಿ ಕಳವಳ.